ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ದುಶ್ಚಟಗಳ ಬಿಡಿಸಲು ಜೋಳಿಗೆ ಹಿಡಿದ ಪೂಜ್ಯರು ಯಲಬುರ್ಗಾದಿಂದ ಶಿವಯೋಗಿ ಮಂದಿರಕ್ಕ ಪಾದಯಾತ್ರೆ. ನಿಮ್ಮ ಚಟ ಎಲ್ಲ ನನ್ನ ಜೋಳಿಗ್ಯಾಗ ಹಾಕ್ರಿಪ್ಪ. ಬೀಡಿ ಸೇದತಿ ಏನೇ ಚಟಾದಿಗಳನ್ನ ನಿಮ್ಮ ಸಂಸಾರದ ಒಳಿತಿಗಾಗಿ ಇನ್ನಾದ್ರೂ ಬಿಡಿ ದುಶ್ಚಟಗಳನ್ನ, ಅದರಿಂದ ಜೀವನ ಹಾಳ್ ಆಗತೈತಿ ಗೊತ್ತಿಲ್ಲೇನು ತಾತ, ಇಲ್ಲಿ ಹಾಕು. ಹೀಗೆ ಶ್ರೀಧರ ಮುರುಡಿ ಹಿರೇಮಠದ ಬಸವಲಿಂಗೇಶ್ವರ ಶಿವಾಚಾರ್ಯರು ಮಹಾಸ್ವಾಮಿಗಳು ಕೈಯಲ್ಲಿ ಜೋಳಿಗೆ ಹಿಡಿದು ದೇಣಿಗೆ ಪಡೆಯುವಂತಹ ಪೆಟ್ಟಿಗೆ ಹಿಡಿದು ಪಾದಯಾತ್ರೆ ಮಾಡಿದ್ದಾರೆ. ನಿಮ್ಮ ಚಟ ಎಲ್ಲ ನನ್ನ ಜೋಳಿಗ್ಯಾಗ ಹಾಕ್ರಪ್ಪ. ಬೀಡಿ, ಸಿಗರೇಟು, ಗುಟ್ಕಾ, ಸರಾಯಿ ಎಲ್ಲವನ್ನೂ ನನ್ನ ಜೋಳಿಗೆಗೆ ಹಾಕಿ ನಿಮ್ಮ ಸಂಸಾರವನ್ನ ಕಾಪಾಡಿಕೊಳ್ಳಿ ಎಂದು ಹೇಳಿದ ಯಲಬುರ್ಗಾ ಪಟ್ಟಣದ ಶ್ರೀ ಬಸವಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಕೈಯಲ್ಲಿ ಜೋಳಿಗೆ ಹಿಡಿದು ದೇಣಿಗೆ ಪಡೆಯುವಂತಹ ಪೆಟ್ಟಿಗೆ ಹಿಡಿದು ಪಾದಯಾತ್ರೆ ಮಾಡಿದ್ದಾರೆ. ಈ ವೇಳೆ ದಾರಿಯಲ್ಲಿ ಸಿಕ್ಕ ಜನರಿಂದ ಅವರು ಸೇದಲು ತಿನ್ನಲು ಇಟ್ಟುಕೊಂಡಿದ್ದ ಮಾದಕ ವಸ್ತುಗಳನ್ನ ತಮ್ಮ ಜೋಳಿಗೆಗೆ ಹಾಕಿಸಿಕೊಂಡ್ರು. ಬಳಿಕ ಅವುಗಳನ್ನ ಒಂದೆಡೆ ಸೇರಿಸಿ ಸುಟ್ಟು ಹಾಕಿದ್ರು. ತಾಲೂಕಿನ ಯಲಬುರ್ಗಾ ಪಟ್ಟಣ ಹಾಗೂ ಹೊಸಳ್ಳಿ, ಚಿಕ್ಕೊಪ್ಪ, ತಾಂಡ, ಹೀರೆಕೊಪ್ಪ, ಬೋಳಟಗಿ ಗ್ರಾಮದಲ್ಲಿ ರವಿವಾರ ಶ್ರೀ ಬಸವಲಿಂಗೇಶ್ವರ ಯೋಗ ಕೇಂದ್ರ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವ್ಯಸನಮುಕ್ತ ಸಮಾಜ ನಿರ್ಮಾಣ ಅಭಿಯಾನದಲ್ಲಿ ಗುಳೇದಗುಡ್ಡದ ಶ್ರೀ ಒಪ್ಪತೇಶ್ವರ ಶಿವಾಚಾರ್ಯರು ಮಹಾಸ್ವಾಮಿಗಳು, ಜೀಗೇರಿಯ ಶ್ರೀ ಕರಿಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಇಟಗಿಯ ಶ್ರೀ ಗುರುಶಾಂತವ ವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಪುರ್ತರಗೇರಿಯ ಶ್ರೀ ಕೈಲಾಸಲಿಂಗ ಶಿವಾಚಾರ್ಯ ಸೇರಿ ಸಾವಿರಕ್ಕೂ ಹೆಚ್ಚು ಜನ ಪಾದಯಾತ್ರೆ ಮೂಲಕ ದುಶ್ಚಟಗಳ ಕುರಿತು ಜಾಗೃತಿ ಮೂಡಿಸಿದ್ದಾರೆ. ಈ ವೇಳೆ ಮಾತನಾಡಿದ ಶ್ರೀ ಯೋಗ ಬ್ರಹ್ಮಿ ಶ್ರೀ ಬಸವಲಿಂಗೇಶ್ವರ ಶಿವಾಚಾರ್ಯರು ಮಾತನಾಡಿ, ನಾನು ಕಳೆದ ಒಂದು ತಿಂಗಳಿಂದ ಹಲವಾರು ಗ್ರಾಮದಲ್ಲಿ ಈಗಿನ ಯುವಕರು ಕುಡಿತಕ್ಕೆ ತಮ್ಮ ಜೀವ ಕಳೆದುಕೊಂಡು ಕುಟುಂಬದ ಗೋಳಾಟವನ್ನ ನೋಡಿ ನನಗೆ ಸಹಿಸಲಾರದ ದುಃಖ ಬಂದಿದೆ. ಆ ಒಂದು ಕಾರಣಕ್ಕೆ ದುಶ್ಚಟಗಳಿಂದ ದೂರ ಮಾಡಲು ನಾನು ಜೋಳಿಗೆ ಹಿಡಿದು ಯಲಬುರ್ಗಾದಿಂದ ಶಿವಯೋಗಿ ಮಂದಿರಕ್ಕೆ ಪಾದಯಾತ್ರೆ ಜೋಳಿ ತಮ್ಮ ಬಳಿ ಬಂದಿರ್ತೀನಿ, ದುಶ್ಚಟಗಳಿಂದ ಮುಕ್ತಗೊಳಿಸಲು ಪ್ರಯತ್ನಿಸಲಾಗ್ತಾ ಇದೆ ಎಂದರು. ನಾನು ಭಿಕ್ಷೆಗೆ ಬಂದಿದ್ದೀನಿ, ನಿಮ್ಮಲ್ಲಿ ಇರುವಂತಹ ದುಶ್ಚಟಗಳನ್ನ ಜೋಳಿಗೆಗೆ ಹಾಕಿ. ದುಶ್ಚಟದಿಂದ ಮಾನವ ಜನ್ಮ ದುರ್ಬಲವಾಗಿದೆ. ಬದುಕು ಸಾರ್ಥಕತೆಯಿಂದ ತುಂಬಿರಬೇಕು. ವ್ಯಸನ ಮುಕ್ತರಾಗಿ ಬಾಳಿದ್ರೆ ಜೀವನ ಸಾರ್ಥಕವಾಗುತ್ತೆ. ವ್ಯಸನ ಮುಕ್ತ ಭಾರತ ನಿರ್ಮಾಣಕ್ಕೆ ಎಲ್ಲರೂ ಕೂಡ ಪಣ ತೊಡಬೇಕು. ಬಂಗಾರ, ಆಭರಣ, ಹಣ, ಉನ್ನತ ಕಟ್ಟಡಗಳು, ಐಷಾರಾಮಿ ಬದುಕು ದೇಶದ ಆಸ್ತಿಯಲ್ಲ. ಯುವಶಕ್ತಿ ದೇಶದ ಸಂಪತ್ತು. ಇದನ್ನ ಅರಿತು ಸ್ವಚ್ಛ ಭಾರತದ ಜನತೆ ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡಬೇಕು ಎಂದರು.
ಮಠಕ್ಕೆ ವರ್ಷ ಹೋಗ್ತಾರೆ. ಎಷ್ಟು ವರ್ಷ ಆತನ?
ಇಪ್ಪತ್ತ್ ಮೂರು ವರ್ಷ ಆತಂತ ಪಾದಯಾತ್ರೆ. ಎಲ್ಲಿಂದ? ಯಲಬುರ್ಗದಿಂದ ಗಡದಪ್ಪಜ್ಜನ ಮಠಕ್ಕೆ. ಆಮೇಲೆ ಎರಡನೇದ್ದು ಏನಪ್ಪಾ ಅಂದ್ರೆ ಉಜ್ಜಯಿನಿ ಪಾದಯಾತ್ರೆ ಹೋದ್ವಿ ನಾವು ಸಿದ್ಧಲಿಂಗೇಶ್ವರ ಸನ್ನಿಧಿಗೆ. ಹೊಳ್ಳಿ ಈ ಸಲ ಕುಮಾರೇಶ್ವರ ಪಾದಯಾತ್ರೆ ಹೋಗ್ತೀವಿ ನಾವು. ಸಿದ್ಧಲಿಂಗೇಶ್ವರ ಉಜ್ಜಯಿನಿ ಸಿದ್ಧಲಿಂಗ ಜಗತ್ತು ಬೇರೆ ಎಲ್ಲ. ಇವತ್ತಿನ ಕಾಲಕ್ಕೆ ಸಮಾಜದ ಎರಡು ಕಣ್ಣಂತ ಕೂಡ ಕರ್ಕೊಂಡು ಬರ್ತಾ ಇದ್ದಾರೆ. ಶಿವಯೋಮಂದ್ರ ಸ್ಥಾಪನೆ ಆಗುವಾಗ ಉಜ್ಜಯಿನಿ ಜಗದ್ಗುರುಗಳು ಅವತ್ತಿನ ಕಾಲಕ್ಕೆ ಇಪ್ಪತ್ತೈದು ರೂಪಾಯಿಗಳನ್ನ ಕಾಣಿಕೆ ಕಳಿಸ್ತಾರಂತ ಶಿವಯೋಮಂದ್ರ ಸ್ಥಾಪನೆ ಮಾಡಾಕ. ಅಂದ್ರೆ ಹಾನಗಲ್ ಕುಮಾರಸ್ವಾಮಿಗಳು ಗುರು ವೀರಕ್ತರೆಂದೇ ಸಮತೆ ಸಾರಲಿ ಅನ್ನುವಾಗೆ ಸಮಾಜ ಒಳ್ಳೆ ಕೆಲಸ ಆಗಲಿ. ಇಲ್ಲಿ ಕೂಡ ಅಜ್ಜವ್ರು ಈ ಮೂರ್ತಿ ಪ್ರತಿಷ್ಠಾಪನೆಗೆ ಅಜ್ಜವ್ರು ಬಂದಿದ್ದು, ನಾವು ಎರಡು ಮೂರು ಸಲ ಇಲ್ಲಿ ಅಯ್ಯಪ್ಪ ಸ್ವಾಮಿ ಫಂಕ್ಷನ್ಗೆ ಎರಡೆರಡು ಸಲ ನಾನು ಕೂಡ ಬಂದಿದ್ದು ನೆನಪಿದೆ ಅನ್ನೋ ಮಾತನ್ನು ಈ ಪ್ರಸಂಗದೊಳಗೆ ಹೇಳಿ ಬಹಳ ಗೌರವದಿಂದ ಬರಮಾಡಿಕೊಂಡಿದ್ದು ನೀವು ಅಭಿನಂದನೆ ಸಲ್ಲಿಸಿ. ಈಗ ಆಮೇಲೆ ತಾಂಡ ಮಗ್ಲ ಅಜ್ಜವರು ಪಟ್ಟಿಗೆ ಹೋಗ್ತಾರಲ್ಲಿ ಜಾತ್ರೆ ಟೈಮ್ದಾಗ. ಈ ಊರಾಗ ಪಟ್ಟಿ, ಆಮೇಲೆ ಆ ಊರ ಚಿಕ್ಕ ಪಟ್ಟಿ, ಎಲ್ಲರೂ ಕೂಡ ಹೊಸಳ್ಳೆ ಪಟ್ಟಿ. ಅಜ್ಜವರು ಬಂದಾರಪ್ಪ ಅಂತ ನಮ್ಮದೊಂದು ಸೇವಾ ಸಲ್ಲಲಿ ಅನ್ನುವಂಥ ಭಾವನೆ ಇಟ್ಕೊಂಡಿರ್ತಕ್ಕಂಥ ಸದ್ಭಕ್ತರಿಗೆ ಶ್ರೀಗಳವರಿಂದ ಈ ಊರಿನವರಿಗೂ ಮತ್ತು ತಾಂಡದವರಿಗೆ ಈಗ ಗೌರವ ಅರ್ಪಣೆ ಆಗ್ತದೆ. ತದನಂತರ ಎಲ್ಲ ಸ್ತ್ರೀಗಳಿಗೆ ಸನ್ಮಾನ ಆಗ್ತದೆ. ಇನ್ನು.
ಏನ್ ಹೇಳ್ತಾರೆ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಒಂದು ಸತ್ ಸತ್ತ ಒಂದು ಒಳ್ಳೆಯ ಮಾರ್ಗವನ್ನು ನಡೀಲಿಕ್ಕೆ ಪೂಜ್ಯರು ಅವಶ್ಯ ಇರೋದ್ರಿಂದ ಇಂಥ ಶರಣಬಸವೇಶ್ವರ ದೇವಸ್ಥಾನ ಆಗಲಿ ಮಠ ಮಂದಿರಗಳು ಏನು ಕಲಿಸ್ತಂತಂದ್ರೆ ಸಂಸ್ಕಾರವನ್ನು ಇವತ್ತಿನ ಕಾಲಮಾನದೊಳಗೆ ದುಶ್ಚಟಗಳು ಮಾಡಿ ಇಪ್ಪತ್ತು ಮೂವತ್ತು ವರ್ಷಕ್ಕನ ತಮ್ಮ ಆರೋಗ್ಯವನ್ನು ಕೆಡಿಸಿಕೊಂಡು ಹೋಗ್ತಾ ಇದ್ದಾರೆ. ಅಂಥ ವ್ಯವಸ್ಥೆನ ಆಗಬಾರ್ದು. ಅದಕ್ಕಾಗಿ ಇಂಥ ಪಾದಯಾತ್ರೆಗಳನ್ನು ಮುಖಾಂತರವಾಗಿ ಮಠಮಂದಿರಗಳು ಒಂದು ಧರ್ಮದ ಬೋಧನೆ ಮಾಡೋಕ್ಕಾಗಿಯೇ ಇಂಥ ಪಾದಯಾತ್ರೆ ಮಾಡಲಿಕ್ಕೆ ಅಂತ ಸಮರ್ಥರಾಗಿರುವಂಥ ಬಸವೇಶ್ವರ ಮಹಾಸ್ವಾಮಿಗಳು ಇವತ್ತು ಶ್ರೀ ಶಿವಯೋಗೇಂದ್ರ ಅಂದ್ರೆ ನಮ್ಮ ತಾವರ ಮನೆ ಗುರುಗಳು, ಗುರುಗಳ ಮನೆ ಇದ್ದಂಗೆ ಅದ. ಅದಕ್ಕೆ ಗುರುವೇ ಭಕ್ತ ಕಲ್ಪತರು ಸಜ್ಜನವ ನಮಗೆ ಕಲ್ಪ ಕೊಡುವಂತ ಯಾರಪ್ಪ ಅಂತಂದ್ರೆ ಗುರುಗಳು. ಇವತ್ತು ಮನೆಯ ತಂದೆ ತಾಯಿ ಇರ್ಬೋದು, ಗುರುಗಳಾಗಲಿ ಇರ್ಬೋದು, ನಾವು ಏನಾದ್ರೂ ಕಷ್ಟ ಪರಿಹಾರ ಮಾಡಲಿಕ್ಕೆ ಕೇಳಬೇಕಾದಂಥ ವ್ಯವಸ್ಥೆ ಏನು ಬರ್ತೈತೆ ಅಂದ್ರೆ ಇಂಥ ಶರಣಬಸವ ದೇವಸ್ಥಾನದೊಳಗಾಗಲಿ ಪೂಜ್ಯರ ಸನ್ಮಾನಗಳೊಳಗಾಗಲಿ ಪಾದಯಾತ್ರೆಗಳ ಮುಖಾಂತರ ತಿಳ್ಕೊಂಡು ಇಂಥ ಒಂದು ಒಳ್ಳೆಯ ಸುಮಧುರವಾಗಿರುವಂಥ ಸದ್ಭಾವನಾ ಪಾದಯಾತ್ರೆಯೊಳಗೆ ಬರೋಡಿ ಸಮಸ್ತ ಸದ್ಭಕ್ತರು ತಾವು ಯಾರಾದರೂ ಶಿವಮೊಗ್ಗ ಪಾದಯಾತ್ರೆಗಳು ಬರೋರಂದ್ರೆ ಬರ್ರಿ ಅನ್ನುವಂಥ ಮಾತು ಹೇಳ್ತಾ ಬೆಳಗಿನ ಜಾವ ಆರು ಗಂಟೆಗೆ ಹೊಸಳ್ಳಿ ಚಿಕ್ಕೊಪ್ಪಾಯಿ ಎಲ್ಲ ಊರುಗಳ ಮೇಲಿಂದ ಮೇಲೆ ಬರ್ತಾ ಇದ್ದಾರೆ. ಅದಕ್ಕಾಗಿ ಗುರುಗಳ ಜೊತೆ ಪಾದಯಾತ್ರೆ ಮಾಡೋದೇ ಒಂದು ಭಾಗ್ಯ. ಆ ಭಾಗ್ಯವನ್ನು ನೀವು ಜೀವನದಲ್ಲಿ ಅಳವಡಿಸಿಕೊಂಡು ನೀವು ಚಟವನ್ನ ದೂರ ಇಟ್ಟು ಗುರುವಿನ ಕೃಪೆಗೆ ಪಾತ್ರ ಆದ್ರೆ ಈ ಜೀವನ ಸಾರ್ಥಕ ಆಗ್ತದೆ ಅನ್ನೋ ಉದ್ದೇಶ ಇಟ್ಕೊಂಡು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಅಂತ ಪಾದಯಾತ್ರೆಯ ಪೂಜ್ಯರಾಗಿರುವಂತಹ ಬಸವೇಶ್ವರಾಚಾರ್ಯ ಸ್ವಾಮಿಗಳು ಈ ಊರಿಗೆ ಮೇಲಿಂದ ಮೇಲೆ ಗುರುಗಳು ಸದಾ ಆಶೀರ್ವಾದ ಇರತೈತೆ ಅಂತ ಕಾರ್ಯವನ್ನು.
ಜಲವೇ ಪಾವನ ತೀರ್ಥ, ಸರ್ವಶ್ರೀ ಗುರುವೇ ಗುರುಯಾರು. ಜಗದಾದಿ ಜಗದ್ಗುರು ಪಂಚಾಚಾರ್ಯರನ್ನ ಹಾಗೂ ಗುರುಕುಮಾರೇಶನನ್ನ ಶರಣಬಸವೇಶ್ವರನನ್ನ ಸ್ಮರಿಸಿಕೊಂಡು ಈ ಒಂದು ಭಕ್ತಿ ಗ್ರಾಮ ಬೋಟಿಗೆ ಗ್ರಾಮದ ಕ್ಷೇತ್ರದ ಶರಣಬಸವೇಶ್ವರ ಒಂದು ಸನ್ನಿಧಾನದಲ್ಲಿ ಆಸೀನರಾಗಿರ್ತಕ್ಕಂಥ ಸನ್ಮಿತ್ರರು, ಈ ಕಾರ್ಯಕ್ರಮದ ರೂಪರೇಷೆಗಳಿಗೆ ಕಾರಣೀಕರ್ತರಾಗಿರ್ತಕ್ಕಂಥ, ಪಾದಯಾತ್ರೆಗೆ ಕಾರಣೀಕರ್ತರಾಗಿರ್ತಕ್ಕಂಥ ಶಂಕರಧರ್ಮ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಾ ನಮ್ಮ ಏನು ತೋರಿಸಿದ್ದಾರೆ ಆ ದಾರಿ ನಡೀತೀವಿ ಅನ್ನುವಂಥ ಭಕ್ತಿ ಶ್ರದ್ಧೆ ಧೈರ್ಯದಿಂದ ಆಗಮಿಸಿದಂಥ ಯಲಬುರ್ಗಿಯ ಹಾಗೂ ಸುತ್ತಮುತ್ತಲಿಂದ ಹೊಸಳ್ಳಿ, ಚಿಕ್ಕೊಪ್ಪ, ಹಿರೇಕೊಪ್ಪ ಇಲ್ಲಿಂದ ಆಗಮಿಸಿದಂಥ ಎಲ್ಲ ಶರಣ ಬಂಧುಗಳೇ, ಮಾತೆಯರೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪ್ರಜ್ವಲಿಸುವಂಥ ಭಗವಂತನ ಶರಣರು. ಇವತ್ತಿನ ದಿವಸ ಬೋರ್ಟಿಗೆ ಗ್ರಾಮ ದೇವಕ್ಕೆ ಬಂದ ಸ್ವಾಮಿಗಳ ತವರುಮನೆ ಆಗಿರುವಂಥದ್ದು. ಮತ್ತು ಯಾರ ಕಾವಿಧಾರಿಗಳು ಈ ಊರಿಗೆ ಬರೋದು ಸಹಜ, ಗೊತ್ತಿದ್ರು ಬರ್ತಾರೆ, ಗೊತ್ತಿಲ್ಲ ಅಪರಿಚಿತರು ಕೂಡ ಬರ್ತಾರೆ. ಈ ಗ್ರಾಮಕ್ಕೆ ಬಂದು ಈ ತಮ್ಮ ಒಂದು ಅಳಲಿರ್ಬೋದು, ತಮ್ಮ ಒಂದು ಕಾಯಕದ ಒಂದು ನಿಯಮ ಇರ್ಬೋದು, ತಮ್ಮ ಮಠದ ಕಾರ್ಯಕ್ರಮ ಇರ್ಬೋದು, ಪ್ರತಿಯೊಂದು ಇಲ್ಲಿ ಬಂದು ಸ್ವಾಮಿಗಳು ಬಂದು ತಮ್ಮ ಅಳಲನ್ನು ತೋಡ್ಕೊಂಡಾಗ ತೃಪ್ತಿ ಮಾಡುವಂಥ ಸ್ವಭಾವ ಮಾಡುವಂಥ ನಮ್ಮ ಬೋರ್ಡಿಗೆ ಸದ್ಭಕ್ತರು. ಇಂಥ ಸದ್ಭಕ್ತರು ಇವತ್ತಿನ ದಿವಸ ನಮ್ಮೆಲ್ಲ ನಮ್ಮ ಪಾದಯಾತ್ರಿಗಳಿಗೆ ಹಾಗೂ ನಮ್ಮ ಗುಳೇದಗುಡ್ಡ ಪೂಜಾರಿಗಳು ಹಾಗೂ ಕೊಟ್ಟಿಗೆರೆ ಪೂಜಾರಿಗಳು, ನಮ್ಮ ಜಿಗೇರಿ ಪೂಜಾರಿಗಳು, ಮುರುಡಿ ಮಠದ ಸ್ವಾಮಿಗಳು ಎಲ್ಲರೂ ಕೂಡ ಅನ್ನ ಪ್ರಸಾದವನ್ನು ವ್ಯವಸ್ಥೆ ಮಾಡಿ ಬರಮಾಡಿಕೊಂಡು ಭಜನೆ ಭಕ್ತಿಯಿಂದ ನಮ್ಮೆಲ್ಲರನ್ನ ಯಾರು ಹಾಕೋದಿಲ್ಲ. ನಾವು ಪ್ರತಿ ವರ್ಷ ಹೋಗ್ತೀವಿ ಅಷ್ಟಮಿ ತಿಥಿಗೆ. ನಮ್ಮ ಅಜ್ಜ ಏನ್ ಮಾಡ್ತಂದ್ರೆ ಅಲ್ಲಿ ಅಷ್ಟಮಿ ತಿಥಿಗೆ ಗಡದಪ್ಪ ಅಂತ ಅಲ್ಲಿ ಸಿದ್ದೇಶ್ವರ ಮಠ ಐತೆ, ಮಠ ಐತೆ. ಆ ಮಠದಾಗ ಅವ್ರ ಗುರುಗಳು ಪೂಜಾರಾಧನೆ ಮಾಡ್ಕೊಂಡು ಬಂದು ಸಾಯಂಕಾಲ ಪುರಾಣ ಹಚ್ಚುವಂತ ಪದ್ಧತಿ ನಮ್ಮ ಅಜ್ಜವ್ರು ಮಾಡೋ ಒಂದು ನಿಯಮ ಇತ್ತು ನಮ್ಮ ಅಜ್ಜವ್ರು. ಆ ನಿಯಮವನ್ನ ನಾವು ಪಾಲನೆ ಮಾಡ್ಕೊಂಡು ಬಂದ್ವಿ. ಈ ವರ್ಷ ಏನಪ್ಪ ಅಂತಂದ್ರೆ ಬರೀ ಗಡದಪ್ಪದಲ್ಲಿ ಅಭಿಷೇಕ ಮಾಡ್ಕೊಂಡು ಬಂದ್ವಿ. ಆದ್ರೆ ಪುರಾಣ ಹಚ್ಚಲಿಲ್ಲ. ಯಾಕಂದ್ರೆ ಪುರಾಣ ಕೇಳಕ್ ಮೊದಲು ಏನಪ್ಪ ಅಂತಂದ್ರೆ ಜನರು ಬೆಳವಣಿಗೆ ಮಾತ್ರ ಅವರಿಗೆ ಕೇಳೋದೇ ಇಲ್ಲ ಪುರಾಣ. ಹಿಂಗಾಗಿ ಮನಸ್ಸಿಗೆ ಬೇಜಾರಾಗಿ ಏನಪ್ಪ ಅಂತಂದ್ರೆ ಬೇಡ ಬೇಡ ಪುರಾಣ ಹಚ್ಚೋದು ಬಟ್ಟಿಗೆ ಹೋಗಲ್ಲ. ಆಮೇಲೆ ಪುರಾಣ ಇದು ಪುರಾಣ ಹಚ್ಬೇಕಂತ ಆಸಕ್ತಿ ತೋರಿಸಲ್ಲ. ಈಗ ಶಾಸ್ತ್ರಿಗಳು ಏನಪ್ಪ ಅಂದ್ರೆ ಲಕ್ಷ ಗಟ್ಟಲೆ ಕೊಡ್ತಿದ್ದಾರೆ. ಶಾಸ್ತ್ರಿಗಳೆಲ್ಲ ಸೇರಿ ಒಂದು ಲಕ್ಷ ರೂಪಾಯಿ ಆಗ್ತದೆ. ಅದಕ್ಕೆ ಮಂದಿ ಕೇಳಕ್ ಬರಲಿಲ್ಲ ಅಂತಂದು ಏನ್ ಮಾಡ್ಬೇಕು? ಅದೊಂದು ವರ್ಷ ಪುರಾಣ ಆಯ್ತು, ಬ್ಯಾಡ ಅಂದ್ರೆ ಅದಕ್ಕೂ ಒಪ್ಕೊಂಡು.
ಯಾರು ಎಲ್ಲರಿಗೂ ಸ್ಪಂದಿಸ್ತಾರೆ ಅಂತಂದ್ರೆ ನಮ್ಮೆಲ್ಲರಿಗೂ ಜನ ಸದ್ಭಕ್ತರು ನಾ ಪುಣ್ಯ ಮಾಡಿದಂತೆ ಇಂಥ ಸದ್ಭಕ್ತರಿಗೆ.
Doddabasappa Hakari, Yelburga, T V twenty four news.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.